ಬೆಂಗಳೂರಿನ ಪ್ರಮುಖ ಮಾರುಕಟ್ಟೆ ಸ್ಥಳಾಂತರ ಆಗುವಂತಹ ಸಾಧ್ಯತೆ. KR Market ಶಿಫ್ಟ್ಗೆ ತಯಾರಿಯನ್ನ ನಡೆಸಲಾಗ್ತಾ ಇದೆ. ಪ್ರಮುಖ ಹೂವಿನ ಮಾರುಕಟ್ಟೆ ಇಬ್ಬಾಗಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ರಸ್ತೆ ಬದಿ ಮಾರುವ ಅಲಂಕಾರ ಹೂ ವ್ಯಾಪಾರಕ್ಕೆ ಶಿಫ್ಟ್ ಮಾಡುವಂತ ನಿರ್ಧಾರವನ್ನ ಮಾಡಲಾಗಿದೆ. KR ಮಾರ್ಕೆಟ್ನಲ್ಲಿ ಡೆಕೋರೇಷನ್ ಫ್ಲವರ್ಗಳು ಇನ್ನು ಮುಂದೆ ಸಿಗಲ್ಲ. ಹೆಬ್ಬಾಳದ ಜಿಕೆವಿಕೆಗೆ ಹೂವಿನ ಮಾರ್ಕೆಟ್ ಶಿಫ್ಟ್ ಆಗುವಂತಹ ಸಾಧ್ಯತೆ ಇದೆ. ಜಿಕೆವಿಕೆಯಲ್ಲಿ ಅಂತಾರಾಷ್ಟ್ರೀಯ ಹೂವಿನ ಮಳಿಗೆ ಪ್ರಾರಂಭ ಆಗಲಿದೆ. ಶೇಖರಣೆಗೆ ಜಾಗದ ಕೊರತೆಯಿಂದ ಶಿಫ್ಟ್ ಆಗುವಂತಹ ನಿರ್ಧಾರವನ್ನ ಮಾಡ್ತಿದ್ದಾರೆ. ರಸ್ತೆ ಬದಿ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಈ ವಿಚಾರವಾಗಿ ಅಧಿಕಾರಿಗಳು. ಹೂವಿನ ವ್ಯಾಪಾರದಿಂದ KR Market ಸುತ್ತ ಟ್ರಾಫಿಕ್ ಉಂಟಾಗ್ತಾ ಇದೆ. ಜಿಕೆವಿಕೆಯಲ್ಲಿ 5 ಎಕರೆ ಜಾಗದಲ್ಲಿ ಮಾರ್ಕೆಟ್ ನಿರ್ಮಾಣ ಆಗಿದೆ. 400ರಿಂದ 500 ಮಳಿಗೆ ನಿರ್ಮಾಣ ಮಾಡಿ ವ್ಯಾಪಾರಕ್ಕೆ ಅಲ್ಲಿ ಅವಕಾಶವನ್ನ ಕೊಡಲಾಗುತ್ತೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. KR Market ಶಿಫ್ಟ್ಗೆ ತಯಾರಿಯನ್ನ ಮಾಡಲಾಗ್ತಾ ಇದೆ. ರಸ್ತೆ ಬದಿ ಮಾರುವಂತ ಅಲಂಕಾರ ಹೂ ವ್ಯಾಪಾರ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. KR ಮಾರ್ಕೆಟ್ನಲ್ಲಿ ಡೆಕೋರೇಷನ್ ಫ್ಲವರ್ ಇನ್ ಮುಂದೆ ಸಿಗಲ್ಲ. ಹೆಬ್ಬಾಳದ ಜಿಕೆವಿಕೆಗೆ ಹೂವಿನ ಮಾರ್ಕೆಟ್ ಶಿಫ್ಟ್ ಮಾಡುವಂತ ನಿಟ್ಟಿನಲ್ಲಿ ಈಗ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಜಿಕೆವಿಕೆಯಲ್ಲಿ ಅಂತಾರಾಷ್ಟ್ರೀಯ ಹೂವಿನ ಮಳಿಗೆ ಪ್ರಾರಂಭ ಆಗಲಿದೆ. ಶೇಖರಣೆಗೆ ಜಾಗದ ಕೊರತೆಯ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರವನ್ನ ಮಾಡ್ತಾ ಇರೋದು. ಈ ವಿಚಾರವಾಗಿ ರಸ್ತೆ ಬದಿ ವ್ಯಾಪಾರಿಗಳಿಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಅಧಿಕಾರಿಗಳು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಮಾರ್ಕೆಟ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಂದೀಶ್, ಇದೀಗ ಹೂವಿನ ಮಳಿಗೆಗಳನ್ನ ಶಿಫ್ಟ್ ಮಾಡೋದಕ್ಕೆ, ಮಾರುಕಟ್ಟೆಯನ್ನೇ ಶಿಫ್ಟ್ ಮಾಡೋದಕ್ಕೆ ಈಗ ಸಿದ್ಧತೆಗಳು ಮಾಡ್ಕೊಳ್ತಾ ಇರೋದು. ನೋಟಿಸ್ ಯಾವ ರೀತಿಯಾಗಿ ನೋಟಿಸ್ ಹೋಗಿದೆ, ಜೊತೆಗೆ ಇದರಿಂದಾಗಿ ವ್ಯಾಪಾರಸ್ಥರಿಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ, ಅನನುಕೂಲ ಆಗುತ್ತೆ, ಅವರು ಏನು ಹೇಳ್ತಾರೆ?
ಮಧುಕರ್, ಏನಂತಂದ್ರೆ KR ಮಾರ್ಕೆಟ್ನಲ್ಲಿ ಹೂವಿನ ಮಂಡಿಯನ್ನ ಸ್ಥಳಾಂತರ ಮಾಡ್ತಾರೆ ಅನ್ನುವಂಥ ಒಂದು ಆತಂಕದಲ್ಲಿ ಈಗ ವ್ಯಾಪಾರಸ್ಥರು ಇಲ್ಲಿರುವಂಥದ್ದು. ಕಾರಣ ಏನಂತಂದ್ರೆ, ನಾವಿವಾಗ KR ಮಾರ್ಕೆಟ್ನಲ್ಲಿ ಇದ್ದೀವಿ. ಇಲ್ಲಿ ಸಾಕಷ್ಟು ವರ್ಷಗಳಿಂದ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇತ್ತೀಚೆಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಸಾಕಷ್ಟು ಓಡಾಡೋಕ್ಕಾಗೋದಿಲ್ಲ. ಹಬ್ಬ ಹರಿದಿನಗಳು ಬಂತು ಅಂತಂದ್ರೆ ಈ ಒಂದು ಪ್ರದೇಶದಲ್ಲಿ KR ಮಾರ್ಕೆಟ್ನ ಹೊರಗಡೆ ಏನಿದೆ ಆ ಒಂದು ಪ್ರದೇಶದಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ. ಈ ಒಂದು ಏನಿಲ್ಲಿ ಅಲಂಕಾರಿಕ ಹೂಗಳನ್ನ ಮಾರಾಟ ಮಾಡ್ತಾರೆ, ಈ ಒಂದು ಸ್ಥಳವನ್ನ GKVK ಆವರಣದಲ್ಲಿ ಶಿಫ್ಟ್ ಮಾಡೋದಕ್ಕೆ ಈಗ APMC ಚಿಂತನೆಯನ್ನ ಮಾಡಿರುವಂತದ್ದು. ಆದ್ರೆ ಇದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಾವು GKVKಗೆ ಸ್ಥಳಾಂತರ ಮಾಡಿದ್ರೆ ವ್ಯಾಪಾರ ಮಾಡೋದಕ್ಕೆ ಸಾಧ್ಯ, ನಾವು ಅಲ್ಲಿಗೆ ಹೋಗೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನ ಈಗ ಸರ್ಕಾರದ ವಿರುದ್ಧ ವ್ಯಾಪಾರಸ್ಥರು ಮಾಡ್ತಾ ಇರುವಂತದ್ದು. ಕಾರಣ ಏನಂತಂದ್ರೆ, ಇಲ್ಲಿ ನಾವು ಕೂಲಿನಲ್ಲಿ ಮಾಡ್ಕೊಂಡು ನಾವು ವ್ಯಾಪಾರವನ್ನ ಹೊರಗಡೆ ಮಾಡ್ತಾ ಇದೀವಿ, ನಮ್ಗೆ ಯಾವುದೇ ತರಹ ಮಳಿಗೆಗಳಿಲ್ಲ. ಇಲ್ಲಿ ನಮ್ಮನ್ನ ಈಗ ಸ್ಥಳಾಂತರ ಮಾಡಿದ್ರೆ ನಾವು ಅಷ್ಟು ದೂರ ಹೋಗಿ ವ್ಯಾಪಾರ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ, GKVK ಆವರಣದಲ್ಲಿ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಹೂವಿನ ಮಳಿಗೆಗಳನ್ನ, ಅಲಂಕಾರಿಕ ಮಳಿಗೆಗಳನ್ನ ಪ್ರಾರಂಭ ಮಾಡೋದಕ್ಕೆ APMC ಚಿಂತನೆ ಮಾಡಿರುವಂಥದ್ದು. ಜೊತೆಗೆ ಏನು KR ಮಾರ್ಕೆಟ್ನಲ್ಲಿ ಮಳಿಗೆಗಳೇನಿದೆ, ಹೂವಿನ ಮಂಡಿಗಳು ಅದು ಹಾಗೇ ಉಳಿದುಕೊಳ್ಳಲಿದೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೂಡ ದಕ್ಷಿಣ ಭಾರತದ ಹೂವಿನ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾಗಿರುವಂತಹ ಅರವಿಂದ್ ಅವರು ಸ್ಪಷ್ಟನೆ ಕೊಟ್ಟಿರುವಂಥದ್ದು. ನಾನೀಗ ವ್ಯಾಪಾರಸ್ಥರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇಲ್ಲಿ ಮೇಡಮ್ ಅವ್ರು ಹೇಳಿ, ಈಗ ಎಷ್ಟು ವರ್ಷದಿಂದ ನೀವು ವ್ಯಾಪಾರ ಮಾಡ್ಕೊಂಡಿದ್ದೀರಾ ಇಲ್ಲಿ?
ಸರ್, ನಾವು ಸುಮಾರು 50-60 ವರ್ಷದಿಂದ ವ್ಯಾಪಾರ ಮಾಡ್ತೀವಿ ಇಲ್ಲಿ. ನಾವು ಇಲ್ಲೇ ಇರೋದು. ಇದನ್ನು ಬಿಟ್ಟರೆ ನಮ್ಗೆ ಯಾವುದು ವಿಧಿ ಇಲ್ಲ ಸಂಪಾದನೆ ಮಾಡೋಕ್ಕೆ. ಎಲ್ಲ ಪೇಷೆಂಟ್ಗಳೇ, ಶುಗರ್ ಪೇಷೆಂಟ್ಗಳೇ, ವಯಸ್ಸಾಗಿರೋರೇ ಇರೋದು. ಒಂದು ಆಣಿಯಿಂದ ನಾವು ವ್ಯಾಪಾರ ಮಾಡ್ತೀವಿ. ದಯವಿಟ್ಟು ಬೇರೆ ಎಲ್ಲೂ ನಮ್ಗೆ ಹಾಕಬೇಡಿ, ನಮ್ಗೆ ಎಲ್ಲೂ ಬೇಡ. ಇಲ್ಲೇ ಮಾರ್ಕೆಟಲ್ಲಿದ್ದರೆ ನಾಲ್ಕಾರು ರೀತಿ ಇಲ್ಲಿ ಐತೆ. ಒಂದು ತರಕಾರಿನೋ ಒಂದು ಅದು ಏನು ಬೇಕಾದರೂ ಇಲ್ಲಿ ಸಿಕ್ಕುತ್ತೆ, ಸೊಪ್ಪು ತರಕಾರಿಗಳು ಅದೆಲ್ಲ ಸಿಕ್ಕುತ್ತೆ. ನಮಗೆ ದಯವಿಟ್ಟು ಇಲ್ಲೇ ಜಾಗ ಕೊಡಿ. ಇಲ್ಲೇ ಕೊಟ್ಟರೆ ನಾವು ಏನೋ ಜೀವನ ಮಾಡ್ಕೊಂಡು ನಾವು ಹೋಯ್ತೀವಿ. ಇದನ್ನು ಬಿಟ್ಟರೆ ಬೇರೆ ಎಲ್ಲೂ ನಮ್ಗೆ ಆಗಲ್ಲ, ನಮ್ಮ ಜೀವನಕ್ಕೆ ನಡೆಯೋಕ್ಕಾಗಲ್ಲ ನಮ್ಮ ಕೈನಲ್ಲಿ.
ಈಗ BBMP ಅವರೆಲ್ಲ ಬಂದು ಕೆಲವರಿಗೆಲ್ಲ ನೋಟಿಸ್ ಕೊಟ್ಟಿರುವಂಥದ್ದು, ಈಗ GKVKಗೆ ನೀವು ಹೋಗಿ ಅಲ್ಲಿ ವ್ಯಾಪಾರ ಮಾಡ್ಬೇಕಂತ.
ನಾವು ಲಾಕ್ಡೌನಲ್ಲಿ BBMPಗೆಲ್ಲ ಹೋಗಿದ್ವಿ, ಕಾರ್ಪೊರೇಷನ್ಗೆ ಹೋಗಿದ್ವಿ. ಆವಾಗ ಚಂದ್ರಶೇಖರ್, ಕೋಡಲಿ ಚಂದ್ರಶೇಖರ್ನವೆಲ್ಲ ಕರೆದು ಇಲ್ಲೇ ಮಾತಾಡಿ, ನಾವೆಲ್ಲ ಇದು ಮಾತಾಡಿ ಅವ್ರಿಗೆಲ್ಲ ಹೋಗಿ ಸ್ಟೇಷನ್ಗೆಲ್ಲ ಹೋಗಿ BBMP ಆಫೀಸ್ಗೆಲ್ಲ ಹೋಗಿ ನಾವೆಲ್ಲ ಮಾತಾಡಿ ಇಲ್ಲಿ ಜಾಗ ಕೊಡಿಸಿದ್ದಾರೆ ಸ್ವಾಮಿ. ನಿಮಗೆ ದಯವಿಟ್ಟು ಕೈ ಎತ್ತಿ ಮುಗಿತೀವಿ, ನಮಗೆ ಮಾರ್ಕೆಟ್ನಲ್ಲೇ ಜಾಗ ಬೇಕು, ಬೇರೆ ಎಲ್ಲೂ
ನೀವು ಅದೇ ಮಾರ್ಕೆಟ್ ಒಳಗಡೆ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಇದೆ.
ನಮ್ಗೆ ಅವಕಾಶ ಇಲ್ಲ, ಅಲ್ಲಿ ನಮ್ಮ ದುಡ್ಡು ಇಲ್ಲ. ಅವರೆಲ್ಲ ಅಂಗಡಿಗಳು ಅವಾಗ ಬರ್ದಾಕಿದ್ರು, ಆಗ್ಬಿಟ್ರು. ನಮ್ಗೆ ಅಂಗಡಿಗಳಿಲ್ಲ, ನಾವು ಫುಟ್ಪಾತಲ್ಲೇ ಇರೋದು. ನಾವು ಫುಟ್ಪಾತಿಂದನೇ ನಮ್ಗೆ 10 ರೂಪಾಯಿ ದುಡಿಬೇಕು. ಎಲ್ಲ ಶುಗರ್ ಪೇಷೆಂಟ್ಗಳು ಅದು ಇದು ಇದ್ದೀವಿ. ಇಲ್ಲೇ ದುಡ್ದು ಇಲ್ಲೇ ಜೀವನ ಮಾಡಬೇಕು. ವಯಸ್ಸಾಗಿರೋರೆಲ್ಲ ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ, ನಾವು ಇಲ್ಲೇ ಇರಬೇಕು. ಯಲಹಂಕಕ್ಕೆ ಹಾಕ್ಬಿಟ್ರೆ ನೀವು ಇಲ್ಲಿಂದ ಹೋಗಕ್ಕೆ ಬರೋಕ್ಕೆ ನಮ್ಗೆ ತುಂಬ ತೊಂದರೆ ಆಗುತ್ತೆ, ಜೀವನ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ನಾವು ಏನಾದ್ರು ತೊಗೊಂಡು ನಾವು ಸತ್ತೋಗ್ಬಿಡ್ಬೇಕು ಅಷ್ಟೇ. ಏನಾದರೂ ಅದೊಂದು ಇದೊಂದು ಏನಾದ್ರು ತೊಗೊಂಡು ನಾವು ಸಾಯಬೇಕು. ಇಲ್ಲ, ನಾವು ಇದು ಜೀವನ ಉಳಿತಾ ಇದ್ದೀವಿ, ಉಳಿಸ್ಕೊಂಡು ನಾವು ವ್ಯಾಪಾರ ಮಾಡ್ಕೊಂಡು ಏನೋ ಒಂದು ಮಾತ್ರೆ ಮದ್ದುಗಳಿಗೆ ಇದು ಮಾಡ್ತೀವಿ. ಇದರಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ. ಒಂದು ಔಷಧಿಗೋ ಹೊಟ್ಟೆಗೋ ಬಟ್ಟೆಗೋ ನಾವು ಕಷ್ಟ ಬೀಳ್ತಾ ಇದ್ದೀವಿ ಹೊರತು ಮೀನ ಬೇರೆ ಏನಕ್ಕೂ ಇಲ್ಲ. ಇದರಿಂದ ದಯವಿಟ್ಟು ಕೈ ಎತ್ತಿ ಮುಗಿತೀವಿ, ಕೈ ಎತ್ತಿ ಮುಗಿತೀವಿ. ನಮಗೆ ಎಲ್ಲೂ ಕೊಡಬೇಡಿ, ನಮಗೆ ಮಾರ್ಕೆಟ್ನಲ್ಲೇ ಕೊಡಿ ಜಾಗ. ಇಲ್ಲಿ ಏನಂದರೆ ಈ ವೆಹಿಕಲ್ಗಳು 8 ಗಂಟೆವರೆಗೂ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಸಾಕು, ಹೆಂಗೋ ಮಾಡ್ಕೊಂಡು ನಾವು ಮನೆಗೆ ಹೋಗ್ಬಿಡ್ತೀವಿ. ಆಮೇಲೆ ಪೊಲೀಸ್ನವ್ರು ಬಂದ್ಬಿಡ್ತಾರೆ, ಅವ್ರ ಜಾಗ ಬಿಡಿಸ್ಬಿಡ್ತೀವಿ, ನಾವು ಹೋಗ್ಬಿಡ್ತೀವಿ.
ಒಂದು ವೇಳೆ ನಿಮ್ಮನ್ನ ಸ್ಥಳಾಂತರ ಮಾಡಿದ್ರೆ ನೀವು ಹೋಗ್ತೀರಾ GKVKಗೆ?
ಓ ಹೋಗ್ತೀವಿ, ಎಲ್ಲಿಗೆ ಬೇಕಾದರೂ ಹೋಗ್ತೀವಿ ನಾವು. ನಮ್ಗೆ ಈ ಜಾಗ ಕೊಟ್ಟರೆ ಇಲ್ಲಿ ಇರ್ತೀವಿ, ಇಲ್ಲಾಂದರೆ ಎಲ್ಲಿಗೆ ಬೇಕಾದರೂ ನಾವು ಹೋಗಿ ಜಾಗ ಮಾಡ್ಕೊತೀವಿ. ನಮ್ಗೆ ಇಲ್ಲೇ ಬೇಕು ಜಾಗ, ಎಲ್ಲೂ ನಮಗೆ ಬೇಕಾಗಿಲ್ಲ.
ಹೇಳಮ್ಮ, ಈಗ ಇಲ್ಲಿನ ವ್ಯಾಪಾರ
ಇಲ್ಲಿದ್ದರೆ ಅವ್ರು ಹೊಸಬ್ರು, ಅವ್ರಿಗೆ ಗೊತ್ತಿಲ್ಲ ಬಿಡಿ.
ಇಲ್ಲಿ ಸಾಕಷ್ಟು ಬೇರೆ ಬೇರೆ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸುವಂತ ಒಂದು ಕೆಲಸವನ್ನ ಮಾಡ್ತೀನಿ. ಮಧುಕರ್, ಏನಂತಂದ್ರೆ ಇವರು ಹೇಳ್ತಾ ಇರುವಂಥದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಬಂದಿದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಏನು ಹೊರಗಡೆ ವ್ಯಾಪಾರ ಮಾಡ್ತಾ ಇದೀವಿ, ನಾವು ಸ್ಥಳಾಂತರ ಮಾಡೋದು ಬೇಡ ಅನ್ನುವಂಥ ಒಂದು ಆಗ್ರಹವನ್ನು ಸರ್ಕಾರಕ್ಕೆ ಮಾಡ್ತಾ ಇರುವಂಥದ್ದು. ಯಾಕೆಂತಂದ್ರೆ ಇಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಪ್ರಮುಖವಾಗಿ ಅಲಂಕಾರಿಕ ವಸ್ತುಗಳನ್ನ ಸುಮಾರು GKVKಯಲ್ಲಿ ಅಲ್ಲಿ ಸುಮಾರು 400ರಿಂದ 500ಕ್ಕೂ ಹೆಚ್ಚು ಮಳಿಗೆಗಳನ್ನು ಪ್ರಾರಂಭಿಸಿ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾರಂಭ ಮಾಡೋದಕ್ಕೆ APMC ಚಿಂತನೆ ಮಾಡಿರುವಂಥದ್ದು. ಜೊತೆಗೆ ಇಲ್ಲಿ ಟ್ರಾಫಿಕ್ ಪೊಲೀಸ್ನವರು ಕೂಡ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು. ಯಾಕೆಂತಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಇಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಫುಟ್ಪಾತ್ ಮತ್ತೆ ಏನು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವಂತ ಅಂಗಡಿಗಳನ್ನು ಸ್ಥಳಾಂತರ ಮಾಡಿ ಅನ್ನುವಂಥ ಒಂದು ಪ್ರಸ್ತಾವನೆಯನ್ನ ಮೇರೆಗೆ ಈಗ APMC ಕೂಡ ಚಿಂತನೆ ಮಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಜೊತೆಗೆ ಇಲ್ಲಿನ ವ್ಯಾಪಾರಸ್ಥರು ಕೂಡ ಯಾವುದೇ ಕಾರಣಕ್ಕೂ ಶಿಫ್ಟ್ ಮಾಡಬಾರ್ದು ಅನ್ನುವಂಥ ಒಂದು ಆಗ್ರಹವನ್ನು ಕೂಡ ಮಾಡ್ತಾ ಇರುವಂಥದ್ದು. ಮಧುಕರ್,
ಮಾಡಬಾರ್ದು ಇಲ್ಲಿ
ಜೊತೆಗೆ ಅಂದ್ರೆ ನೋಟಿಸ್ಗೆ ಸಂಬಂಧಪಟ್ಟಂತೆ ಆ ನೋಟಿಸ್ನಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ, ಅಂದ್ರೆ ಸದ್ಯದಲ್ಲೇ ಯಾವ ಅಂದ್ರೆ ಟೈಮ್ ಏನಾದರೂ ಕೊಟ್ಟಿದ್ದಾರಾ? ಸೊ ಏನೆಲ್ಲ ವಿಚಾರಗಳು ಅದರಲ್ಲಿ ಉಲ್ಲೇಖ ಆಗಿದೆ, ಏನ್ ಹೇಳ್ತಾರೆ ಈ ವಿಚಾರವಾಗಿ ನೋಟಿಸ್ಗೆ ಸಂಬಂಧಪಟ್ಟಂತೆ ಇಲ್ಲಿನ ಸ್ಥಳೀಯರು ವ್ಯಾಪಾರಸ್ಥರು ಏನ್ ಹೇಳ್ತಾರೆ?
ಯಾರೇ ಆಗಲಿ, BBMP ಆಗಲಿ, ಮಿನಿಸ್ಟ್ರ್ ಆಗಲಿ, MLA ಆಗಲಿ, ಯಾರೇ ಆಗಲಿ,
ಮಧುಕರ್ ಏನಂತಂದ್ರೆ ನೋಟಿಸ್ನಲ್ಲಿ ಕೊಟ್ಟಿರುವಂಥದ್ದು, ಈಗ ಏನು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಇಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಮತ್ತೆ ವ್ಯಾಪಾರ ಮಾಡೋದಕ್ಕೆ ಸ್ಥಳಾವಕಾಶದ ಕೊರತೆ ಇರೋ ಹಿನ್ನೆಲೆಯಲ್ಲಿ GKVK ಭಾಗದಲ್ಲಿ ಏನು ಒಂದು ಮಂಡಿಯನ್ನ ಮಾಡ್ತೇವೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಲ್ಲಿಗೆ ನೀವು ಹೋಗ್ಬೇಕಾಗುತ್ತೆ ಅನ್ನುವಂಥ ಒಂದು ಸೂಚನೆಯನ್ನ ಈಗ ನೋಟಿಸ್ನಲ್ಲಿ ಪ್ರಾರಂಭಿಕ ಹಂತದಲ್ಲಿ ಈ ವ್ಯಾಪಾರಸ್ಥರಿಗೆ ತಿಳಿಸಿರುವಂಥದ್ದು. ಹೀಗಾಗಿ ಇದಕ್ಕೆ ಸಾಕಷ್ಟು ಒಂದು ರೀತಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಮ್ಮ ಹೇಳಿ, ನೀವು ಎಷ್ಟು ವರ್ಷದಿಂದ ಇಲ್ಲಿ?
ಸಮಸ್ಯೆ, ನಾವು ಕನಕಪುರದಿಂದ ಬರ್ತಾ ಇದೀವಿ. ಇಲ್ಲಿ ಜೀವನ ಮಾಡೋದೇ ಇಲ್ಲೇ, ಮತ್ತೆ ಬೇರೆ ಕಡೆ ಎಲ್ಲಾದ್ರೂ ಹಾಕಿದ್ರೆ ನಾವು ಜೀವನ ಮಾಡೋಕೆ ತುಂಬಾ ಕಷ್ಟ ಇದೆ. ಮಕ್ಕಳು ತುಂಬಾ ಸಣ್ಣವರಿದ್ದಾರೆ. ಇದೇ ಜೀವನ ನಮ್ಮದು. ಹಳ್ಳಿಲಿ ಏನು ಸಿಗೋದಿಲ್ಲ, ಬಂದ್ರೆ ಇವನು ವ್ಯಾಪಾರದಲ್ಲೇ ನಾವು ಬದುಕೋದು. ಅದಕ್ಕೆ ನಮ್ಗೆ ಇಲ್ಲಿ ಹೆಲ್ಪ್ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತಾ ಇದ್ವಿ.
ಓಕೆ, ಈಗ ನೋಟಿಸ್ ಕೊಟ್ಟಿದ್ದಾರೆ, ಈಗ
ಕೊಟ್ಟಿದ್ದಾರೆ, ಬಟ್ ಅದಕ್ಕೆ ನಾವು ಆಪ್ಷನ್ ಕೊಡ್ತಾ ಇಲ್ಲ. ನಾವು ತುಂಬಾ ಕಷ್ಟ ಆಗ್ತಾ ಇದೆ.
ಅಯ್ಯ ಸೊಮ್ಮು ಏ ನೀವು ವಾಯಿ ಮುಚ್ಕೊಳಮ್ಮಯ್ಯ, ಅಲ್ಲಿ பேசுறதுக்கு
ಇಲ್ಲಿಂದ ಖಾಲಿ ಮಾಡೋದ್ರೆ ತುಂಬಾ ಸಮಸ್ಯೆ ಆಗತ್ತೆ. ಎಲ್ಲರೂ ಇದರಲ್ಲೇ ಜೀವನ ಮಾಡೋದು. ಸಿಟಿಲಿ ಅಂದ್ರೆ ಏನ್ ತುಂಬಾ ಸುಲಭ ಅಲ್ಲ ಅಲ್ವಾ? ಅದಕ್ಕೋಸ್ಕರ ನೀವೆಲ್ಲ ಸೇರಿ ನಮಗೆ ಸಹಾಯ ಮಾಡ್ಕೊಡ್ಬೇಕು.
ಎಲ್ಲಾರು ಈ ಜೀವನ
ಹೇಳಮ್ಮ, ಎಲ್ಲಿಂದ ನೀವೆಲ್ಲಿಂದ ಬಂದಿರೋದು?
ಸರ್, ನಾವು ಕೆಂಗೇರಿಂದ ಬರ್ತಾ ಇದೀವಿ ಸರ್. ಆಗಲ್ಲ, ಅಷ್ಟು ದೂರ ಆದರೆ ನಾವು ವ್ಯಾಪಾರ ಮಾಡೋಕ್ಕಾಗಲ್ಲ, ಜೀವನ ತುಂಬ ಕಷ್ಟ ಆಗ್ತದೆ.
ಈಗ GKVK ಹೋಗ್ಬೇಕು ಅಂತ ಹೇಳ್ತಿದ್ದಾರೆ.
ಹೋಯ್ತೀವಿ ಸರ್.
ಅದೇ ಎರಡನೇ.
ಅಲ್ಲ ಸರ್, ಹೋಯ್ತೀವಿ ಎಲ್ಲ ಇಷ್ಟು ತುಂಬ. ಈಗ ನಾವೇನೋ ಸ್ವಲ್ಪ ಓಡಾಡ್ ಮಾಡ್ಕೊಂತೀವಿ ಸರ್, ತುಂಬ ಬಡವರು, ತುಂಬ ಕಷ್ಟ ಆಗುತ್ತೆ ಸರ್, ಜೀವನ ತುಂಬ ಕಷ್ಟ ಆಗುತ್ತೆ. ಅವತ್ತಿನ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಜೀವನ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ನಮಗೆಲ್ಲ. ಇಲ್ಲೇ ಇದ್ದರೆ ಒಳ್ಳೇದು ಸರ್, ಎಲ್ಲೋ ಒಂದಕ್ಕೂ ಅಷ್ಟೇ. ಅಷ್ಟು ದೂರ ಆದರೆ ನಮ್ಗೆ ಆಗಲ್ಲ ಸರ್ ನಡ್ಸೋಕ್ಕೆ.
ಮೇಡಮ್, ನೀವೆಲ್ಲಿಂದ
ಸರ್, ನಾವಿಲ್ಲಿ ಹೊಸ ಗುಡ್ದಳ್ಳಿಯಲ್ಲಿರೋದು, ಜಮನಗಳಲ್ಲಿ.
ಓಕೆ.
ನಾವು 40 ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇರೋದು. ನಮಗೂ ಮಕ್ಕಳು ಗಂಡದಿರು ಯಾರೂ ಇಲ್ಲ. ನಾವು ಕೂಲಿ ಮಾಡಿದ್ರೆ ಗತಿ ಇಲ್ಲ ಅಂದರೆ ಇಲ್ಲ, ಓದಿಲ್ಲ ಬರ್ದಿಲ್ಲ. ನಮ್ಗೆ ಓದಾಟ ಬರ್ದಾಟ ಇದ್ರೆ ಬಸ್ ನಂಬರ್ ಕಂಡು ಹಿಡ್ಕೊಬೋದು, ಹೋಗ್ಬೋದು ಬರ್ಬೋದು.
Okay Nandish,
ಇಲ್ಲಿಂದ ಇಲ್ಲಿಗೆ 10 ರೂಪಾಯಿ ಕೊಟ್ಟರೆ ಬಸ್ಸಲ್ಲಿ ಬರ್ತೀವಿ, ಇಲ್ಲಿ ಇಳ್ಕೋತೀವಿ, ಕೂಲಿ ಮಾಡ್ಕೊಂಡು ಹೋಗ್ತೀವಿ. ಇದೇ ನಾವು ಇದೇನಾದ್ರು ಬೇರೆ ಕಡೆ ಮಾರ್ಕೆಟ್ ಹಾಕ್ರೆ ನಮ್ಮ ಜೀವನಕ್ಕೂ ತುಂಬ ತಾಪತ್ರೆ ಸರ್.
ಇದಿಷ್ಟು ಮಧುಕರ್, ಏನಂತಂದ್ರೆ ವ್ಯಾಪಾರಸ್ಥರು ಸಾಕಷ್ಟು ವರ್ಷಗಳಿಂದ ಇಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಬರ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಹೊರಗಡೆ ನಾವೇನು ವ್ಯಾಪಾರ ಮಾಡ್ತಾ ಇದೀವಿ, ನಮ್ಗೆ ಇಲ್ಲೇ ಅವಕಾಶವನ್ನ ಮಾಡ್ಕೊಡ್ಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡ್ತಾ ಇರುವಂತದ್ದು. Madhukar.
okay, thank you Nandish ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.